ನಮಗಿರುವಂಥ ಅಡ್ವಾಂಟೇಜು, ಪ್ರತಿ ವಾರ ನಾನು ಕಾಂಗ್ರೆಸ್ ಆಫೀಸಲ್ಲಿ ಇರ್ತೇನೆ. ಇದೇ ಚುನಾವಣೆ ಅಥವಾ ಇದರ ಸಂಘಟನೆ ಮತ್ತು ಪ್ರತಿ ತಾಲೂಕು ಕೂಡ ನಾವು ವಿಸಿಟ್ ಮಾಡ್ತೀವಿ. ಮಂತ್ರಿ ಆದ್ಮೇಲೆ ಸಮಸ್ಯೆಗಳನ್ನ ಕೇಳಲಿಕ್ಕೆ ಹೆಚ್ಚು ಕಮ್ಮಿ ಎಲ್ಲ ಕಡೆ ಕೂಡ್ತೀವಿ. ಹೀಗಾಗಿ ಕೆಲವರು ಚುನಾವಣೆ ಬಂದಾಗ ಅಷ್ಟೇ ಚುನಾವಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಮ್ದು ನಿರಂತರವಾಗಿ ಚುನಾವಣೆ, ಸಂಘಟನೆ, ಜನರ ಸಮಸ್ಯೆ ಇರೋದ್ರಿಂದ ನಾವು ಚುನಾವಣೆ ಮಾಡಲಿಕ್ಕೆ ಬಹಳ ಸುಲಭ ಆಗ್ತದೆ. ಹೀಗಾಗಿ ಅದ್ರ ಜೊತೆಗೆ ಪಕ್ಷ ಕೂಡ ದೊಡ್ಡದಾಗಿದೆ. ಇವೆರಡು ಕೂಡ belagavi ಮತ್ತು ಚಿಕ್ಕೋಡಿಗೆ ನಮ್ಮ ಇಬ್ಬರು ಅಭ್ಯರ್ಥಿಗಳ ಗೆಲ್ಲಲಿಕ್ಕೆ ಇದು ಸಹಕಾರಿಯಾಗಿ ಆಗ್ತದೆ.
ಚಿಕ್ಕೋಡಿ ವಿಭಾಗದಲ್ಲಿ ಸರ್ ಗೋ ಬ್ಯಾಕ್ ಜೊಲ್ಲೆ ಅಂತೇಳಿ ಒಂದು ಕೂಗು ಅಂತ ಹೇಳ್ತಾರೆ. ಯಾಕಂದ್ರೆ ಯಾವ ಕ್ಷೇತ್ರಕ್ಕೂ ನಾವು ಹೋಗೇ ಇಲ್ಲ ಇಲ್ಲಿವರೆಗೂ ಅಂತ ಹೇಳಿ.
ಅದಿದೆ, ಬಹಳಷ್ಟು ಅವ್ರ ಬಗ್ಗೆ ಅಸಮಾಧಾನ ಇದೆ. ನಾವು ಕೂಡ ಹೋದಲ್ಲೆಲ್ಲ ಕೇಳ್ತೀವಿ ಅವ್ರನ್ನ, ಯಾರು ಬಂದಿಲ್ಲ ಅಂತಾರ. ಅವ್ರು ಎಲ್ಲೂ ಕೂಡ ವಿಸಿಟ್ ಮಾಡಿಲ್ಲ ಅಥವಾ ಸ್ಥಳೀಯ ಸಮಸ್ಯೆಗಳಿಗೆ ಅಂತ ಸ್ಪಂದನೆ ಮಾಡಿಲ್ಲ. ಕೇಂದ್ರ ಸರ್ಕಾರ ಯೋಜನೆ ನಾನು ಯೋಜನೆ ತಿಳಿದಾರ ಅಷ್ಟೇ. ಅವ್ರು ಕೇಂದ್ರ ಯಾವುದೇ ಮಾಡ್ತಿದ್ರು ಅಂತ ಯಾವುದೇ ಯೋಜನೆ ಅದು ನಂದೇ ತಿಳಿದಾರ ಹೊರತಾಗಿ ಅವ್ರ ಕಾರ್ಯಕರ್ತರ ಜೊತೆಗಾಗ್ಲಿ ಮುಖಂಡರ ಜೊತೆ ಅವ್ರ ಸಂಪರ್ಕ ಬಹಳ ಕಡಿಮೆ ಇದೆ. ಸೊ ಅದು ಅವ್ರ ಪಾರ್ಟಿ ಆಂತರಿಕ ವಿಚಾರ, ಅದು ಹೆಂಗೆ ಅವರು ಮಾಡ್ತಾರ ಅವ್ರು ಬಿಟ್ಟಂತ ವಿಚಾರ. ನಾವು ಹೋದಾಗ ಮಾತ್ರ ಅವ್ರ ಬಗ್ಗೆ ಇಷ್ಟು ಮೈನಸ್ ಪಾಯಿಂಟ್ಗಳನ್ನು ನಾ ಅಬ್ಸರ್ವೇಷನ್ ಮಾಡಿದ್ವಿ.
ಸರ್, ಈಗ 400 ಗೆದ್ದಿರುವಂತ ಬಿಜೆಪಿಗೆ ಗೆಲ್ತುವಂತ ಬಿಜೆಪಿಗೆ ಜೆಡಿಎಸ್ ಜೊತೆ ಮೈತ್ರಿ ಅನಿವಾರ್ಯ ಅಂತ ಹೇಗೆ?
ಅದು ಅವ್ರ ಪಾರ್ಟಿ ಮುಖಂಡರ ಅವ್ರ ಪಕ್ಷ ತೀರ್ಮಾನ. ಈಗ ನಾವು ಸೋಲ್ತಾರೋ ಗೆಲ್ತಾರೋ ಅನ್ನೋ ಪ್ರಶ್ನೆ ಇಲ್ಲ.
ಪ್ರತಿಪಕ್ಷ ತಾವು ಮೈತ್ರಿ ವರ್ಕೌಟ್ ಆಗುತ್ತೆ, ವರ್ಕೌಟ್ ಆಗುತ್ತೆ.
ನಾವ್ ಯಾರ ಬಗ್ಗೆ ಆರೋಪ ಮಾಡ್ಲಿಕ್ಕೆ ಹೋಗಲ್ಲ, ಅದನ್ನೇನ್ ಹೇಳಲಿಕ್ಕೆ ಹೋಗಲ್ಲ. ನಮ್ಮ ಪ್ರಶ್ನೆ ನಾವೇನ್ ಕೆಲಸ ಮಾಡಿದ್ವಿ, ಇಷ್ಟು ಮಾಡಿದೀವಿ, ಇಷ್ಟು ನಮ್ಮನ್ನ ನೋಡಿ ಅಂತ ಅಷ್ಟೇ ಹೇಳೋರು ನಾವು.
ಕಾಂಗ್ರೆಸ್ಗೆ ಏನಾದ್ರು
ಅವ್ರ ಹಂಗೆ ಹಿಂಗೆ ಅವ್ರನ್ನ ಬೈಕೋತ ಏನ್ ನಾವು ಹೋಗೋದಿಲ್ಲ. ಅವ್ರು ಯಾಕೆ ಸೇರ್ಯಾರ ಅವ್ರನ್ನ ಕೇಳ್ಬೇಕು, ನೀವು ಯಾಕೆ ಸೇರಿದ್ರ ನೀವು ಪ್ರಶ್ನೆ ಮಾಡ್ಬೇಕಾದ್ ಅವ್ರು ನಮ್ಮನ್ನಲ್ಲ.
ಕಾಂಗ್ರೆಸ್ಗೆ ಅಂಜಿದ್ರ?
ಅಂಜದ ಬೆಟ್ಟ ನೀವು ಅವ್ರನ್ನ ಕೇಳ್ಬೇಕು. ನಾವ್ ಹೆಂಗ್ ಹೇಳಕ್ ಬರ್ತಾರೆ, ಎದುರಿದಾರೋ ಧೈರ್ಯ ಇದೆ ನಮ್ಗೆ ಗೊತ್ತಾಗಬೇಕು. ನೀವು ಅವ್ರನ್ನ ಕೇಳಿ. ಖಂಡಿತವಾಗಿ ಆಗ್ತದೆ. ಎಲ್ಲಾ ಸರ್ವೆಯಲ್ಲಿ ಕೂಡ ಅದ್ರ ಬಗ್ಗೆ ಪ್ಲಸ್ ಇದೆ. ನಾವು ಈಗ ಹಳ್ಳಿಯಲ್ಲಿ ನಾವು ಈಗ ಹೋಗ್ತಾ ಇದೀವಿ ಇವಾಗ ಅಲ್ಲಿ ಮಹಿಳೆಯರೇ ಬಹಳ ಉತ್ಸಾಹದಿಂದ ಇದ್ದಾರೆ ಗ್ಯಾರಂಟಿ ಬಗ್ಗೆ. ಕಾಂಗ್ರೆಸ್ ಕೊಟ್ಟಿದೆ ನಮಗೆ, ನಮ್ಗೆ ಆರ್ಥಿಕವಾಗಿ ಅನುಕೂಲ ಆಗಿದೆ ಅಂತ ಬಹಳಷ್ಟು ಜನ, ಸುಮಾರು ಒಂದು 70% ಜನ ಅದ್ರ ಪರವಾಗಿ ಇದಾರ. ಖಂಡಿತವಾಗಿ ನಮ್ಮ ಚುನಾವಣೆಗೆ.